ಕ್ಷಿತಿಗಾಗಮಿಸಿದ ಋತುರಾಜ, ಕ್ಷಿತಿಗಾಗಮಿಸಿದ ಋತುರಾಜ, ಭ್ರಮರಗಳಿಗೆ ಅತಿಯ ಮೋದ, ಭ್ರಮರಗಳಿಗೆ ಅತಿಯ ಮೋದ, ಕ್ಷಿತಿಗಾಗಮಿಸಿದ ಋತುರಾಜ. ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ನೈದಿಲೆಯ ಪ್ರಿಯ ಚಂದಿರನ ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಸುದಿನ, ಪೂರ್ಣ ವಿರಾಮದ ಮಹಸುದಿನ ವಿದು ಕ್ಷಿತಿಗ ಗಮಿಸಿದ ಋತುರಾಜ ಆಮೋದ, ಕ್ಷಿತಿಗಾಗಮಿಸಿದ ಋತುರಾಜ. ಚೈತ್ರ ಚೈತ್ರ ಮಾಸದ ಚಿಗುರೆಲೆ ಮೆಲ್ಲಲು ಮೈತ್ರಿಕೂಟದೆ ಮೆರೆದಿಹವು ಕೋಗಿಲೆ. ಚೈತ್ರ ಮಾಸದ ಚಿಗುರೆಲೆ ಮೆಲ್ಲಲು ಮೈತ್ರಿಕೂಟದೆ ಮೆರೆದಿಹವು ಕೋಗಿಲೆ. ಘನ ಸಿರಿಯಲಿ ಧ್ವನಿಗೈಯುತ ಬನದಲೇ ಕುಹು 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 ಎಂಬ ಮಧುರ ಸ್ವರ ಹೊರ ಹೊಮ್ಮುತ್ತಿರಲ್, ಎಂಬ ಮಧುರ ಸ್ವರ ಹೊರ ಹೊಮ್ಮುತ್ತಿರಲ್. ಕ್ಷಿತಿಗಾಗಮಿಸಿದ ಋತುರಾಜ, ಭ್ರಮರಗಳಿಗೆ ಅತಿಯ ಮೋದ, ಭ್ರಮರಗಳಿಗೆ ಆಮೋದ ಕ್ಷಿತಿಗಾಗಮಿಸಿದ ಋತುರಾಜ.
ರಾಣಿ ಸಂಗೀತದ ವಾಣಿ. ಪ್ರಿಯೆ,
ಪ್ರಾಣೇಶ್ವರ,
ಮಂಗಳವಾಗಲಿ. ಓ ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನತಣಿಸೇ ಚಿನ್ಮಯ ಗುಣವೇಣಿ, ಮನತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ.
ಬಾರಿನ ಬಾಳಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗದ ಸಿರಿ.
ಹಾಗೇನೆ
ಪ್ರಿಯ ಸ್ವಾಮಿ, ಬಾರಿನ ಬಾಳಿನ ಭಾಗ್ಯದ ದೊರೆಯೇ, ಒಲಿದು ಬಂದ ಶುಭ ಯೋಗದ ಸಿರಿಯೇ, ನಯನ ಕಂಗೊಳಿಸುವ ನವಿಲಂದ ದಿನ, ನಯನ ಕಂಗೊಳಿಸುವ ನವಿಲಂದ ದಿನ, ಕುಣಿಯುವೆನು ತಾಳಕ್ಕೆ ನಲಿಯುವೆನು, ರಾಗಕ್ಕೆ ಸ್ವರ ಗೀತೆ ಹಾಡಿ ಮೈ ಮರೆಸುವೆನು, ಕುಣಿಯುತ್ತ ನಲಿಯುತ್ತ ಜಗವ ನಗಿಸಿ ನಾವು ಆಡುವ ಬಾ ಓ ರಾಜ ಕವಿಯ
ಆಹಾ ಆಹಾ ಹಾಗೇನೆ.
ಆಗಿಹೆ ನೀ ಹೃದಯದ ಸ್ವರ್ಣ ಧ್ವಜ ಓ ರಾಜ. ಪ್ರಿಯ ಪ್ರಿಯ,
ಬಾರೆನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ, ಬಾರೆನ್ನ ಬಾಳಿನ ಭಾಗ್ಯದ ನಿಧಿಯೇ, ಒಲಿದು ಬಂದ ಶುಭಯೋಗದ ಸಿರಿಯೇ, ನಯನ ಕಂಗೊಳಿಸುವ ನವಿಲ ಹೂಗರಿಯೇ, ನಯನ ಕಂಗೊಳಿಸುವ ನವಿಲ ಹೂಗರಿಯೇ, ಕುಣಿಯುತ್ತ ಬಾ ತಾಳಕ್ಕೆ ನಲಿಯುತ್ತ ಬಾ, ರಾಗದಿ ಸ್ವರ ಗೀತೆ ಹಾಡಿ ಮೈ ಮರೆಯುವ ಬಾ, ಕುಣಿಯುತ್ತ ನಲಿಯುತ್ತ ಜಗವ ನಗಿಸುತ್ತ ನಾವು ಹಾಡುವ ಬಾ. ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ, ಮನ ತಣಿಸೇ ಚಿನ್ಮಯ ಗುಣವೇಣಿ, ಓ ರಾಣಿ. ಪ್ರಿಯೆ,
ಪ್ರಾಣೇಶ್ವರ,
ನಿಮ್ಮ ತಂದೆ ಬಲರಾಮನ ದೇವನ ಅಪೇಕ್ಷೆಯಂತೆ ನಿನ್ನನ್ನು ದೊಡ್ಡಪ್ಪ ದುರ್ಯೋಧನನ ಮಗ ಲಕ್ಷ್ಮಣ ಕುಮಾರನಿಗೆ ಕೊಟ್ಟು ಲಗ್ನ ಮಾಡಬೇಕೆಂದು ನಿಶ್ಚಯವಾಗಿತ್ತು.
ಆಹಾ
ಆದರೆ ಆತನನ್ನು ವರಿಸಲು ನೀನು ಸಮ್ಮತಿಸಿದ್ದೇನು?
ಹಾ ಹಾ ಆತನನ್ನು ನಾನು ಸಮ್ಮನಿಸಿದ್ದೆ ಆಗಲೇ ಈ ಶಶಿರೇಖೆಯು ಸಿಡಿಲಿನ ಮರಿ ಅಭಿಮನ್ಯುವಿನ ಅರ್ಧಾಂಗಿನಿಯಾಗಲು ಸಾಧ್ಯವಾಗುತ್ತಿದೆ ಹೇಳಿ ಸ್ವಾಮಿ.
<laughs> ನನ್ನ ಪ್ರಶ್ನೆ ಅದಲ್ಲ ಶಶಿರೇಖಾ. ನಿನ್ನನ್ನು ಆತನಿಗೆ ಕೊಡುವುದಾಗಿ ಎಲ್ಲ ಏರ್ಪಾಡುಗಳು ನಡೆದಿದ್ದವು. ಅಂದ ಬಳಿಕ ಅದಕ್ಕೆ ಹಿರಿಯರ ಅನುಮತಿಯೊಂದೇ ಸಾಲದು, ವಯಸ್ಸಿಗೆ ಬಂದ ವಧುವರರ ಒಪ್ಪಿಗೆಯೂ ಅತ್ಯವಶ್ಯಕವಲ್ಲವೇ?
ಹಾ ಹಾ ಯಾರ ಒಪ್ಪಿಗೆಯು ಇದ್ದರೂ ಆಯ್ತು, ಇಲ್ಲದಿದ್ದರೂ ಆಯ್ತು. ಸದ್ಯ ಕೌರವರ ಸಹಾಯದಿಂದ ಸಂಬಂಧವನ್ನು ತಪ್ಪಿಸಿ ಪಾಂಡವರ ಸೊಸೆಯನ್ನಾಗಿ ಪಣತೊಟ್ಟ ನನ್ನ ಚಿಕ್ಕಪ್ಪ ಶ್ರೀಕೃಷ್ಣ ಹಾಗೂ ರುಕ್ಮಿಣಿ ದೇವಿಯ ಸಹಾಯವೇ ತಾನೆ ನಮ್ಮಿಬ್ಬರ ವಿವಾಹಕ್ಕೆ ಶ್ರೀರಕ್ಷೆ.
ಹಬ್ಬ, ಎಂತಹ ಚಾತುರ್ಯದ ನುಡಿ,
ಹಾ
ಎಂತಹ ಸೌಂದರ್ಯ ನುಡಿ, ಎಂತಹ ಚಾತುರ್ಯ ನಡೆಯಂತಹ ಗಾಂಭೀರ್ಯ, ಎಂತಹ ಸೌಂದರ್ಯ ನುಡಿಯಂತಹ ಚಾತುರ್ಯ ನಡೆಯಂತಹ ಗಾಂಭೀರ್ಯ, ಎಂತಹ ಸೌಂದರ್ಯ. ಪ್ರಿಯೆ, ಅಲ್ಲಿ
ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ.
ಲಲ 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 ಲಲ
ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಮ ಮೋದಮಯ.
ಲಲ ಲಲ ಲಲ.
ದಪ ಮಗ ಪಮಗಪ ದ ಪ ಗ ಮ ಸರಿ ಸ ದ ಪ ಮ the the ಪ ಮ ಗ ಪ ಪ ದ ಪ ಗ ಮ ಮ ಸರಿ ಸ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ, ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಗಾದೆ, ಪ್ರೇಮಿಯೇ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ, ಬೆಳಗಿದೆ ಬಾಳನ್ನು ಸತಿಯಾಗಿ, ಬೆಳಗಿದೆ ಬಾಳನ್ನು ಸತಿಯಾಗಿ.
ಹೌದೇ ಸ್ವಾಮಿ?
ಎಂತಹ ಸೌಂದರ್ಯ ನುಡಿಯಂತಹ ಚಾತುರ್ಯ, ನಡೆಯಂತಹ ಗಾಂಭೀರ್ಯ, ಎಂತಹ ಸೌಂದರ್ಯ. ದಪ ಮದ ಪಮಗ ಪ ದಪ ಗಮ ಸನಿರಿಸ, ದಪ ಮದ ದ ಪಮಗ ಪ ಪ ದಪ ಗ ಮ ಸನಿರಿಸ ಸ.
ಕಿನ್ನರ ಲೋಕದ ಚಂದಿರನೇ ನಿನ್ನ ಕಣ್ಸನ್ನೆಗೆ ಮಣೆದೆಹನು.
ಹಾಗೇನು? ಆಹಾ,
ಕಿನ್ನರ ಲೋಕದ ಚಂದಿರನೇ ನಿನ್ನ ಕಣ್ಸನ್ನೆಗೆ ಮಣೆದೆಹನು.
ಹೌದೇ ಪ್ರಿಯೆ?
ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜೇಂದುಂಬಿಯ ಗೊಂದಲಗೈದವನೇ.
ಹೌದೇನು
ಹೌದು ಸ್ವಾಮಿ.
ಪ್ರಿಯೆ?
ಪ್ರಿಯ ಪ್ರಾಣೇಶ್ವರ, ಆಹಾ.
ಪ್ರಿಯೆ ಪ್ರಾಣೇಶ್ವರಿ,
ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ಜೇಂದುಂಬಿಯ ಗೊಂದಲಗೈದವನೇ, ದುಂಬಿಯ ಗೊಂದಲಗೈದವ ದುಂಬಿಯ ಗೊಂದಲಗೈದವ ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋದಮಯ.
ಲ ಲ ಲ ಲ ಲ ಲ ಲ ಲ. ಪ್ರಿಯೆ,
ಪ್ರಾಣೇಶ್ವರ,
ನೀನು ಕೊಂಡಾಡಬೇಕಾಗಿರುವುದು ಮಾವ ಶ್ರೀಕೃಷ್ಣ ಅತ್ತೆ ರುಕ್ಮಿಣಿ ದೇವಿಯರನ್ನು ಮಾತ್ರವಲ್ಲ ಶಶಿರೇಖಾ, ಮದುವೆಯ ಮನೆಯೆಂದು ನಿನ್ನನ್ನು ಮಾಯಾವೇಶದಿಂದ ಅಪಹರಿಸಿ ತಂದು ನನಗೆ ವಿವಾಹ ಮಾಡಿಸಿದನಲ್ಲ ನನ್ನ ದೊಡ್ಡಪ್ಪ ಭೀಮಪುತ್ರ ಘಟೋದ್ಗಜ, ಆತನ ಸಾಹಸವನ್ನು ಕೂಡ ನಾವು ಸ್ಮರಿಸಿಕೊಳ್ಳಲೇಬೇಕು.
ಮತ್ತೆ ಆಹಾ
ತಿಳಿಯಿತೆ ಪ್ರೇಯಸಿ?
ಆಹಾ,
ನೀನಿಂದು ಪಾಂಡವ ಗೃಹಿಣಿಯಾಗುವುದಕ್ಕೆ ಆ ನನ್ನ ಹಿಡಿಂಬಾಸುತನ ಚಾಣಕ್ಯತನವೂ ಕಾರಣ.
ಕಾರಣವೇನೇ ಇರಲಿ ಪ್ರಾಣೇಶ್ವರ, ಬನ್ನಿ ಇಲ್ಲಿ ಕುಳಿತುಕೊಳ್ಳಿ.
ಶಶಿ ಶಶಿರೇಖಾ, ಏನು ಮಾಡುತ್ತಿರುವೆ?
ಸ್ವಾಮಿ ಪ್ರಾಣೇಶ್ವರ, ನನ್ನನ್ನು ಆಶೀರ್ವದಿಸಿ.
ಪ್ರಾಣೇಶ್ವರಿ, ಮಂಗಳವಾಗಲಿ.
ಹುಣ್ಣಿಮೆ ಚಂದಿರನೇ
ತಂಗಾಳಿಯು ನೀನು
ಪ್ರಿಯ
ಪ್ರಿಯೇ
ಪ್ರಾಣೇಶ್ವರ
ಪ್ರಾಣೇಶ್ವರಿ ದೇವಿ.
ದೇವ ಹಾ ಹಾ, ಹುಣ್ಣಿಮೆ ಚಂದಿರನೇನು,
ತಂಗಾಳಿಯು ನೀನು,
ಹುಣ್ಣಿಮೆ ಚಂದಿರನೇನು,
ತಂಗಾಳಿಯು ನೀನು, ತಂಗಾಳಿಯು ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಆಯಾಗಿಹದೇನೋ, ರಾಗದ ಜೊತೆ ಸಂಗೀತವು ಬೆರೆತರೆ ಆಯಾಗಿಹದೇನೋ,
ಸಂಗೀತವು ರಾಗದ ಜೊತೆ ಸಂಗೀತವು ಬೆರೆತ ಹಾಯಾಗಿರದೇನೋ, ಹುಣ್ಣಿಮೆ ಚಂದಿರನೇನು.
ತಂಗಾಳಿಯು ನೀನು.
ಪ್ರಿಯ
ಪ್ರಿಯೆ.
ಹಾ ಆ ಪ್ರಿಯ
ಓ ಸುಂದರಿ ನೀಲಾಂಬರಿ, ಹಾಡುಗರಿಗೆದರಿ ನಲಿದಾಡೆ ಮಯೂರಿ.
ಗಗೆ ಪ ಸ ಪ ಧನಿ ಧನಿ ಪ ಆ ಪ ಧನಿ ಧನಿ ಪ.
ಓ ಸುಂದರಿ ನೀಲಾಂಬರಿ, ಹಾಡುಗರಿಗೆದರಿ ನಲಿದಾಡೆ ಮಯೂರಿ. ನೀ ನಗುತ್ತಿರೆ ಕ್ಷೀರಾಮೃತ ಕುಡಿದಂತೆ ನನಗಿಂದು. ಪ್ರಿಯೆ, ನೀ ನಗುತ್ತಿರೆ ಕ್ಷೀರಾಮೃತ ಕುಡಿದಂತೆ ನನಗಿಂದು.
ಹುಣ್ಣಿಮೆ ಚಂದಿರ ನೀನು,
ತಂಗಾಳಿಯು ನೀನು
ಹುಣ್ಣಿಮೆ ಚಂದಿರ ನೀನು,
ಪ್ರಿಯೆ, ತಂಗಾಳಿಯು ನೀನು, ತಂಗಾಳಿಯು ನೀನು, ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನೋ.
ರಾಗದ ಜೊತೆ ಸಂಗೀತವು ಹಾಯಾಗಿರದೇನೋ, ರಾಗದ ಜೊತೆ ಸಂಗೀತವು ಬೆರೆತ ಹಾಯಾಗಿರದೇನೋ.
ರಾಗದ ಜೊತೆ ಸಂಗೀತವು ಬೆರೆತರೆ ಹಾಯಾಗಿರದೇನೋ. ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಆ
ಹಾ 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 ಹಾ.
ಪ್ರಾಣೇಶ್ವರ, ಬನ್ನಿ ಸ್ವಾಮಿ, ಇಲ್ಲಿ ಕುಳಿತುಕೊಳ್ಳಿ.
ಪ್ರಿಯೆ,
ಸ್ವಾಮಿ, ನಾವು ತಿನ್ನುವ ಪ್ರತಿಯೊಂದು ಪದಾರ್ಥದ ಮೇಲೆ ಆತನು ತಿನ್ನುವವರ ಹೆಸರನ್ನಿಟ್ಟಿರುವರು ಭಗವಂತರುಗಳು. ಅಭಿಮನ್ಯು, ಉತ್ತರೆ ಶಶಿರೇಖೆಯರ ಹಣೆ ಬರಹದಲ್ಲಿ ಈ ರೀತಿ ರಚನೆ ಚೆಲ್ಲಬೇಕೇಕೆ?
ನಿಜ, ನಿನ್ ಸತ್ಯ, ನಿನ್ನ ನುಡಿಯು ಅಕ್ಷರ ಸಹ ಸತ್ಯ ಶಶಿರೇಖ. ನಿನ್ನ ಚಿಕ್ಕಪ್ಪ ಅಂದರೆ ನನ್ನ ಸೋದರ ಮಾವ ಶ್ರೀಕೃಷ್ಣನ ಪ್ರೇರಣೆಯಿಂದ ಕೈ ಹಿಡಿದಿರುವ ನಿನ್ನನ್ನು ಹಾಗೂ ಉತ್ತರೆಯನ್ನು ನನ್ನ ಎರಡು ಕಣ್ಗಳಂತೆ ಕಾಪಾಡಿಕೊಳ್ಳುತ್ತೇನೆ.
ಆಹಾ, ಧನ್ಯ ಪ್ರಿಯ.
ಪ್ರಿಯೆ, ಕಮಲಮುಖಿ ನೀ ಎಂತ ಸುಖಿ, ಹೃದಯ ಸಖಿ, ಎಳೆಬಾಳೆ ಸುಳಿಯಂತೆ ಬಳಲುವ ಚೆಲುವೆ, ಎಳೆಬಾಳೆ ಸುಳಿಯಂತೆ ಬಳಲುವ ಚೆಲುವೆ, ನನ್ನಾಸೆ ಒಲವಿನ ಹೂವೇ, ನನ್ನಾಸೆ ಒಲವಿನ ಹೂವೇ, ಕಮಲಮುಖಿ.
ಆಹಾ.
ಹೂ ವನದಲ್ಲಿ ಕೋಗಿಲೆಯು ಇಂಚರದಿ.
ಹೌದಾ ಪ್ರಿಯ?
ಹೌದು ಪ್ರಿಯೆ. ಹೂ ಬನದಲ್ಲಿ ಕೋಗಿಲೆಯು ಇಂಚರದಿ ಕುಹು ಕುಹು ಎಂದು ಹಾಡುತ್ತಿರೇ, ಇಂಚರದಿ ಸಂತಸದಿ ಕುಹು ಕುಹು ಎಂದು ಹಾಡುತ್ತಿರೇ, ಇಂಚರದಿ ಸಂತಸದಿ ಕೋಗಿಲೆ ರಾಗದಿ ಅನುರಾಗದಿ ಚೆಂಚಲಿಯು ನೀ ಕಮಲಮುಖಿ ನೀ ಎಂತ ಸುಖಿ, ಕೆಳೆಬಾಳು ಸುಳಿಯಂತೆ ಬಳಕುವ ಚೆಲುವೆ, ಕೆಳೆಬಾಳು ಸುಳಿಯಂತೆ ಬಳಕುವ ಚೆಲುವೆ, ನನ್ನಾಸೆ ಒಲವಿನ ಹೂವೇ, ನನ್ನಾಸೆ ಒಲವಿನ ಹೂವೇ ಕಮಲಮುಖಿ. ಆ ಆ ಲಾ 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 ಲಾ.